Hello family, welcome back to Revu's kitchen. ಇವತ್ತಿನ ಒಂದು ಸುಲಭವಾದ ರೆಸಿಪಿ ಹಾಗೂ ಸ್ನ್ಯಾಕ್ಸ್ ಬಾಕ್ಸ್ ರೆಸಿಪಿ. ನೀವು ಸ್ನ್ಯಾಕ್, ಕಾಫಿ, ಟೀ ಜೊತೆ ಕೂಡ ಇದನ್ನು ಟೇಸ್ಟ್ ಮಾಡ್ಬೋದು. ಅಷ್ಟು ಈಸಿಯಾದ ರೆಸಿಪಿ ಹಾಗೂ ಇದು ತುಂಬ ವೈರಲ್ ರೆಸಿಪಿ, ತುಂಬ ಟ್ರೆಂಡಿಂಗಲ್ಲಿ ಕೂಡ ಇದೆ. ಬನ್ನಿ, ಇದು ಮಸ್ಕಾ ಬನ್ ಹೇಗೆ ಮಾಡೋದು ಅಂತ ಒಂದು ಸಲ ನೋಡ್ಕೊಂಡು ಬರೋಣ. ತುಂಬಾ ಸಿಂಪಲ್ಲಾಗಿ ಕೂಡ ಮಾಡ್ಕೋಬೋದು. ಇದು ತುಂಬ ಚಿಕ್ಕ ವಿಡಿಯೋ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ತುಂಬಾ ಚೆನ್ನಾಗಿದೆ, ತುಂಬಾ ಟೆಂಪ್ಟಿಂಗ್ ಆಗ್ತಿತ್ತು ನಮಗೂ ಕೂಡ ಇದು ಮಾಡಬೇಕಾದ್ರೆ. ತುಂಬಾ ಚೆನ್ನಾಗಿತ್ತು, ಸಿಂಪಲ್ಲಾಗೂ ಕೂಡ ಇತ್ತು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ನೀವು ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ. ಬನ್ನಿ, ಇದಕ್ಕೆ ನೋಡಿ, ನಾನು 4ರಿಂದ 5 ಬನ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಣ್ಣೆ ಬೇಕಾಗುತ್ತೆ. ಸಾಲ್ಟೆಡ್ ಅಥವಾ ಅನ್ಸಾಲ್ಟೆಡ್ ಬಟರ್ ಯಾವುದಾದ್ರೂ ನಡೆಯುತ್ತೆ. ಹಾಗೂ ಮಿಲ್ಕ್ ಮೇಡ್ ಕೂಡ ತಗೋಬೇಕಾಗುತ್ತೆ. ಇದು ಅರ್ಧ ಕಪ್ ಬೇಕಾಗುತ್ತೆ. ಮೊದಲಿಗೆ ಒಂದು ತವಾ ಇಟ್ಕೋಬೇಕಾಗುತ್ತೆ. ಇದು ಆಪ್ಷನ್ ನಿಮಗೆ ಟೈಮ್ ಇದ್ದರೆ ಈ ರೀತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ನೇರ ನೀವು ಮಿಕ್ಸ್ ಮಾಡಿ ಸ್ಪ್ರೆಡ್ ಮಾಡ್ಕೋಬೋದು. ಈ ರೀತಿ ನಾನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಬಟರ್ ಹಾಕಿಬಿಟ್ಟು ಬನ್ನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಗಂತೂ ಇದು ತುಂಬಾ ಫೇವ್ರೇಟ್ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ನಾವು ಶುಗರ್ ಅಥವಾ ಏನೂ ಕೂಡ ನಾವು ಬಳಸದೇ ಇರೋ ಕಾರಣ ಈಸಿಯಾಗಿ ಮಕ್ಕಳಿಗೆ ಕೂಡ ನಾವು ಆರಾಮಾಗಿ ಕೊಡ್ಬೋದು. ಬನ್ನು ಕೂಡ ನಾವು ಮನೇಲಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದ್ರದ್ದು ಕೂಡ ನಾನು ರೆಸಿಪಿ ಹಾಕಿದ್ದೀನಿ. ಬೇಕಿದ್ದರೆ ನಿಮಗೆ ಒಂದು ಸಲ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಅಲ್ಲೋಗಿ ನೋಡಿ. ಬನ್ ರೆಸಿಪಿ ಕೂಡ ಹಾಕಿದ್ದೀನಿ. ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಬಟರ್ ಹಾಕಿ ಬನ್ ಸ್ವಲ್ಪ ಈ ರೀತಿ ಬಿಸಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಬಿಸಿ ಆದಮೇಲೆ ನಾನು ಇದನ್ನು ತಗೊಂಡ್ಬಿಡ್ತಾ ಇದ್ದೀನಿ. ಸ್ವಲ್ಪ ಒಂದೆರಡು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಈಗ ಇದಕ್ಕೆ ನೋಡಿ ಬೆಣ್ಣೆ ತಗೊತಾ ಇದ್ದೀನಿ. ಬೆಣ್ಣೆ ತುಂಬ ಸಾಫ್ಟಾಗಿರಬೇಕು. ಫ್ರಿಜ್ಜಲ್ಲಿಟ್ಟು ಆಗ್ತಾನೆ ತೆಗೆಯೋ ಬೆಣ್ಣೆ ಆಗಲ್ಲ, ಮೊದಲೇ ತೆಗೆದು ಇಟ್ಟಿರಬೇಕು. ಈ ರೀತಿ ರೂಮ್ ಟೆಂಪ್ರೇಚರಲ್ಲಿ ಇರಬೇಕು ಬೆಣ್ಣೆ, ಸಾಫ್ಟಾಗಿ ಇರಬೇಕು. ಆವಾಗ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ನಾವು ಮಿಲ್ಕ್ ಮೇಡ್ ಹಾಕಿದಾಗ ಅದು ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ಈ ರೀತಿ ನಾನು 100 ಗ್ರಾಮ್ ಬಟರ್ ತಗೊಂಡಿದ್ದೀನಿ. ನೋಡಿ, ಈಗ ಮಿಲ್ಕ್ ಮೇಡ್ ಹಾಕ್ತಾಯಿದ್ದೀನಿ. ಮಿಲ್ಕ್ ಮೇಡ್ ನಿಮಗೆ ಟೇಸ್ಟ್ಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಸ್ವಲ್ಪ ಜನ ತುಂಬ ಜಾಸ್ತಿ ಸ್ವೀಟ್ ತಿಂತಾರಲ್ಲ, ಅವರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಕಮ್ಮಿ ಸ್ವೀಟ್ ತಿನ್ನೋರು ಸ್ವಲ್ಪ ಕಮ್ಮಿ ಉಪಯೋಗಿಸ್ಕೋಬೋದು. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಸೇರಿಸ್ಕೊಳ್ಳಿ. ನಾನಿಲ್ಲಿ ಈ ಟಿನ್ನಲ್ಲಿ ಅರ್ಧ ಟಿನ್ನಷ್ಟು ಸೇರಿಸ್ಕೊಂಡಿದ್ದೀನಿ. ನಮಗೆ ಅದೇ ಸ್ವಲ್ಪ ಸ್ವೀಟ್ ಜಾಸ್ತಿ ಅನ್ನಿಸ್ತು. ನಿಮ್ಮ ರುಚಿಗೆ ಅನುಗುಣವಾಗಿ ನೋಡಿ ಹಾಕ್ಕೊಳ್ಳಿ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಬಟರ್ ಹಾಗೂ ಮಿಲ್ಕ್ ಮೇಡು ನೀಟಾಗಿ ಮಿಕ್ಸ್ ಆಗಬೇಕು.
ಈ ರೀತಿ ನೀಟಾಗಿ ಕಲಿಸ್ಕೊಳ್ಳಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ಚಳಿಗೆ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಇದು ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ, ಖುಷಿ ಪಡ್ತಾರೆ ಮಕ್ಕಳು ಹಾಗೂ ದೊಡ್ಡವರು ಕೂಡ ಇದನ್ನು ತಿನ್ಬೋದು. ನಾವು ಬಟರ್ ಹಾಕಿರೋದ್ರಿಂದ ಹೆಲ್ತ್ಗೂ ತುಂಬ ಒಳ್ಳೆಯದು. ಈ ಚಳಿಲಿ ಬಟರ್ ಅಥವಾ ತುಪ್ಪ ಇದನ್ನೆಲ್ಲ ಸ್ವಲ್ಪ ತಿಂತಾ ಇರಬೇಕು. ಸೊ ಅದಕ್ಕೋಸ್ಕರ ಇದು ಇವತ್ತೇ ನೀವು ಮನೇಲಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬ್ರೆಡ್ನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲ ಬನ್ನು ಈ ರೀತಿ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಫ್ರೆಶ್ ಆಗಿರೋ ಬನ್ ತೊಗೊಳ್ಳಿ, ಆವಾಗ ತುಂಬಾ ಫ್ಲೇವರ್ಫುಲ್ಲಿಯಾಗಿರುತ್ತೆ ನಮಗೆ ಈ ರೆಸಿಪಿ. ಈಗ ತುಂಬಾ ವೈರಲ್ ಆಗ್ತಿದೆ ಈ ಮಸ್ಕಾ ಬನ್. ನೀವು ಒಂದ್ಸಲ ಮನೇಲಿ ಟ್ರೆಂಡಿಂಗಲ್ಲಿ ಇದ್ದಾಗಲೇ ಟ್ರೈ ಮಾಡಿ ನೋಡಿ. ಎಲ್ಲನೂ ಕೂಡ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಇದನ್ನು ಸ್ಪ್ರೆಡ್ ಮಾಡಬೇಕು. ನಾವು ತಗೊಂಡಿರೋ ಬನ್ಗೆ ಈ ನಾವು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ ಸ್ಪ್ರೆಡ್ ಮಾಡಬೇಕು. ನಿಮಗೆ ಜಾಸ್ತಿ ಸ್ವೀಟ್ ಹಾಕಬೇಕಿದ್ರೆ ನೀವು ಇದನ್ನು ಜಾಸ್ತಿ ಹಾಕ್ಕೋಬೋದು. ಇಲ್ಲ ಕಡಿಮೆ ಬೇಕು, ನಮಗೆ ತುಂಬ ಸ್ವೀಟ್ ನಮಗೆ ತಿನ್ನೋಕ್ಕಾಗಲ್ಲ ಅಂದವರು ಸ್ವಲ್ಪ ಕಮ್ಮಿ ಕೂಡ ಹಾಕ್ಕೋಬೋದು. ಬಟ್ ಮಕ್ಕಳಿಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಡಿ. ನೋಡಿ, ಈ ರೀತಿ ಹಾಕಬೇಕು. ಇದೇ ರೀತಿ ಎಲ್ಲ ಬನ್ಗೂ ಕೂಡ ನಾನು ಸ್ಪ್ರೆಡ್ ಮಾಡ್ತೀನಿ. ನೋಡಿ, ಹೀಗೆ ಒಂದೊಂದೇ ಬನ್ ತಗೊಂಡು ಅದಕ್ಕೆ 1ರಿಂದ 2 ಸ್ಪೂನ್ ಹಾಕಿ ಸ್ಪ್ರೆಡ್ ಮಾಡಿದ್ರೆ ನಮಗೆ ಈವ್ನಿಂಗ್ ಸ್ನ್ಯಾಕ್ಸ್ ಈಸಿಯಾಗಿ ರೆಡಿ ಆಗುತ್ತೆ. ನೀವು ಇದೇ ರೀತಿ ಮನೇಲಿ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದೆಲ್ಲ ನಿಮಗೆ ಆಪ್ಷನ್, ಬೇಕಿದ್ದರೆ ಮೇಲ್ಗಡೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ಬನ್ಗೂ ನಾನು ಹಾಕಿ ಇಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ಹೆಲ್ದಿ, ಟೇಸ್ಟಿ ಮತ್ತು ಈಸಿಯಾದ ರೆಸಿಪಿಗಳಿಗೋಸ್ಕರ Revu's Kitchen YouTube channel subscribe ಮಾಡ್ಕೊಳ್ಳಿ.